ಮತ್ತು ನೆರೆದಿರುವಂತಹ ಎಲ್ಲ ಮುಖಂಡರು, ಅದ್ರ ಜೊತೆಗೆ ನನ್ನ ಜೊತೆಯಲ್ಲಿದ್ದಂತಹ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದಂತಹ ಮುನಿರಾಜು ಅವರೇ, ಜಿಲ್ಲಾಧ್ಯಕ್ಷರಾದಂತಹ ಚಂದ್ರಶೇಖರ್ ಅವರು, ಮತ್ತು ಉಪಾಧ್ಯಕ್ಷರಾದಂತಹ ರವಿ ಅವರು, ಮತ್ತು ಕಾರ್ಯದರ್ಶಿಯಾದಂತಹ ಶಂಕರ್, ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂತಹ ಅಯ್ಯೂಬ್ ಅವರು, ಅದ್ರ ಜೊತೆಗೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಮುರಳಿ ಅವರೇ, ST ವಿಭಾಗದ ಜಿಲ್ಲಾಧ್ಯಕ್ಷರಾದಂತಹ ಅಂಬರೀಷ್ ನನ್ನ ತಮ್ಮನೇ, ಅವರಿಗೂ ಸಹ ಎಲ್ಲರಿಗೂ ಸಹ ಸ್ವಾಗತ ಕೊಡ್ತಿದ್ವಿ. ಏನಿವತ್ತು ಮೊದಲಿಗೆ ನಿಮ್ಮೆಲ್ಲರಿಗೂ ಸಹ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂತ ಹೇಳಿದ್ರೆ ಯಾವುದೇ 3 ವರ್ಷಕ್ಕೊಮ್ಮೆ ನಡೆಯುವಂತಹ ಚುನಾವಣೆ ನಡೆಯುತ್ತೆ. ಚುನಾವಣೆ ಮುಗಿದ ಒಂದು ವಾರದಲ್ಲಿ ನಮ್ಮನ್ನೆಲ್ಲ ಕರೆದು ನೀವು ಸನ್ಮಾನ ಮಾಡ್ತೀರಿ. ಆ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಅಂತ ನಿಮ್ಮೆಲ್ಲರಿಗೂ ಸಹ ಕೋರ್ಕೊಂತೀನಿ. ಯಾಕಂತ ಹೇಳಿದ್ರೆ ನೀವು ಪ್ರೀತಿ ವಿಶ್ವಾಸ ತೋರ್ತಾ ಇದ್ದೀರಿ, ಅದು ನಮಗೆಲ್ಲ ಒಂದು ರೀತಿಯ ಜವಾಬ್ದಾರಿ. ಯಾಕಂತ ಹೇಳಿದ್ರೆ ನೀವೆಷ್ಟು ಪ್ರೀತಿಯಿಂದ ನಮಗೆ ಇದು ಮಾಡ್ತೀರೋ ಅದು ನಮಗೆ ಪ್ರೀತಿ ಅಲ್ಲ, ಒಂದು ರೀತಿಯ ಜವಾಬ್ದಾರಿ ಅಂತ ಯಾಕಂತ ಹೇಳ್ಕೊಂತೀವಿ. ಇವತ್ತು ಕೋಲಾರ ಜಿಲ್ಲೆ ಅತ್ಯಂತ ಸೂಕ್ಷ್ಮ ಪ್ರದೇಶ. ಇಲ್ಲಿ ಸಾಕಷ್ಟು ಹಿಂದುಳಿದ ವರ್ಗ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಇದೆ, ಎಲ್ಲ ವರ್ಗದ ಜನ ಇದ್ದಾರೆ. ಆದರೆ ಚಿಕ್ಕ ವಿಚಾರಕ್ಕೂ ಸಹ ಅತಿಯಾದಂಥ ಸೂಕ್ಷ್ಮತೆಯನ್ನು ಪಡ್ಕೊಳ್ಳುವಂತಹ ಜಿಲ್ಲೆ ಇದು. ಆದರೂ ಸಹ ನಾವೆಲ್ಲೂ ಸಹ ಅಂಥ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಸಹ ಸುದ್ದಿ ಮಾಡುವಂಥದ್ದು ಮೊದಲಿಗೆ. ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತು, ಯಾಕಂದರೆ ಪ್ರತಿನಿತ್ಯ ನಾವು ನಿಮ್ಮ ಮುಖಗಳು ನೋಡ್ಕೊತೀರಿ, ನೀವು ಸಹ ನಮ್ಮ ಮುಖಗಳು ನೋಡ್ಕೊತೀರಿ. ಇಂಥ ವಿಚಾರಗಳು ಬಂದಾಗ ಮೊದಲಿಗೆ ನಾನು ಫೋನ್ ಮಾಡುವಂಥದ್ದು ತಬ್ರೇಜ್ಗೆ, ಇಲ್ಲಾಂದರೆ ಅಯ್ಯೂಬ್ಗೆ, ಇಲ್ಲಾಂದರೆ ಜಹೀರ್ ಅವ್ರಿಗೆ, ಏನು ನಡೀತಾ ಇದೆ ವಿಚಾರ ಅಂತ. ಯಾಕಂತ ಹೇಳಿದ್ರೆ ಬರೆಯೋದು ಸುಲಭ, ಒಂದ್ಸಲಿ ಬರೆದ್ಬಿಟ್ರೆ ಆ ವಿಚಾರನ ಮತ್ತೆ ಎಷ್ಟು ಸ್ಪ್ರೆಡ್ ಆಗುತ್ತೆ ಮತ್ತು ಅದರಿಂದ ಆಗುವಂತಹ ಗಲಭೆಗಳು ಎಷ್ಟು ಅನ್ನೋದನ್ನು ನಾವು ಅರ್ಥಕೊಳ್ತೀವಿ. ಅದಕ್ಕೆ ಮೊದಲು ನಮ್ಮಲ್ಲಿ ಸಾಮರಸ್ಯ ಮೂಡಿಸ್ಕೊಳ್ಬೇಕು. ಅಂದರೆ ಯಾವುದೇ ರೀತಿಯ ಇಂಥ ಕೋಮು ಗಲಭೆಗಳು ಬಂದ ಸಂದರ್ಭದಲ್ಲಿ ನಾವು ಆ ಸುದ್ದಿನ ಪ್ರಕಟಣೆ ಮಾಡೋದೇ ಇಲ್ಲ ಮೊದಲು. ಯಾಕಂತ ಹೇಳಿದ್ರೆ ತಡವಾದರೂ ಪರವಾಗಿಲ್ಲ, ನಮ್ಮಲ್ಲಿ ಆ ರೀತಿಯ ಗೊಂದಲ ಬೇಡ ಅನ್ನೋ ರೀತಿಯಲ್ಲಿ ನಾವು ಸದಾ ಎಚ್ಚರಿಕೆಯಿಂದನೇ ಮಾಡ್ತೇವೆ. ಸೊ ನೀವು ಇವತ್ತೆಲ್ಲ ನಮ್ಮೆಲ್ಲ ಕರೆದು, ನಮ್ಮ ತಂಡವನ್ನು ಕರೆದು ಸನ್ಮಾನ ಮಾಡ್ತಾ ಇದ್ದೀರಿ, ಅಭಿನಂದಿಸಿದ್ದೀರಿ. ಸದಾ ಹೀಗೆ ಇರಲಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಏನೇ ಸಮಸ್ಯೆ ಬರಲಿ, ಕಷ್ಟಗಳು ಬರಲಿ, ನಮ್ಮ ಹತ್ರ ಬಂದರೆ, ನೇರವಾಗಿ ಬಂದರೆ ನಾವು ನಿಮ್ಮ ಪರವಾಗಿ ನಿಂತ್ಕೊತೀವಿ, ನಿಮ್ಮ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಡಿಸ್ಟಿಕ್.
ಮೊಹಮ್ಮದ್ ಹನೀಫ್ ಸರ್ ಅವರೇ, ನಮ್ಮ ಜೊತೆಗಿರುವಂಥ ವಕ್ಫ್ ಬೋರ್ಡ್ನ ಎಕ್ಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಅಬ್ದುಲ್ ಕರೀಂ ಅವರೇ, ಎಕ್ಸ್ ಕೌನ್ಸಿಲರ್ ಆಗಿರ್ತಕ್ಕಂಥ ಸಲಾವುದ್ದೀನ್ ಬಾಬು ಅವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮುರಳಿ ಅವರೇ, ಅಂಬರೀಷ್ ಅವರೇ, ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು ಆಗಿರ್ತಕ್ಕಂಥ ಮುರಜನ್ ಅವರೇ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರನ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರೇಶ್ ಅವರೇ, ನಮ್ಮ ಜೊತೆಗಿರುವಂಥ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಶಂಕರ್ ಅವರೇ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಅಯ್ಯೂಬ್ ಖಾನ್ ಅವರೇ, ಜೊತೆಗೆ ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ತಬ್ರೇಜ್ ಅವರೇ, ಜಹೀರ್ ಆಲಂ ಸರ್ ಅವರೇ, ನಯ್ಯೂ ಅವರೇ, ಇಲ್ಲಿ ವೇದಿಕೆ ಮುಂದೆ ಇರುವ ಎಲ್ಲ ಅಲ್ಪಸಂಖ್ಯಾತ ಮುಖಂಡರೇ, ಇವತ್ತು ಒಂದು ಅದು ಈಗಾಗಲೇ ನಮ್ಮ ಹಿರಿಯರು ಹೇಳ್ದಂಗೆ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರಿ. ಅದು ಪ್ರತಿ ವರ್ಷ ಕೂಡ, ಪ್ರತಿ ಸತಿ ಎಲೆಕ್ಷನ್ ನಡೆದಾಗ ಕೂಡ ಇದು ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಸಂಪ್ರದಾಯ ಅಂತ ಹೇಳಿದ್ದಾರೆ. ಅದು ಭಾಳ ಒಳ್ಳೆ ಸಂಪ್ರದಾಯವನ್ನು ನೀವು ನಡೆಸ್ಕೊಂಡು ಬರ್ತಾ ಇರೋದು ನಿಜಕ್ಕೂ ಖುಷಿ ಆಗ್ತಾ ಇದೆ. ನಾವಂತೂ ಈ ವರ್ಷ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು, ಅದರಲ್ಲೂ ಕೂಡ ಹನೀಫ್ ಸರ್ ಜೊತೆಗೆ ನಾವು ಭಾಗವಹಿಸಿರೋದು ಖುಷಿ ಆಗ್ತಾ ಇದೆ. ಯಾಕಂದರೆ ಅವ್ರನ್ನ ನಾನು 2013ರಲ್ಲಿ ಒಂದು ಎರಡು ಮೂರು ಕೇಸಲ್ಲಿ ಅವ್ರ ಮನೆಗೆ ಹೋಗಿ ಭೇಟಿಯಾಗಿದ್ದೆ ನಾನು, ಬೈಕ್ ತಗೊಳ್ಳೋ ವಿಚಾರದಲ್ಲಿ. ಅವ್ರ ಜೊತೆ ಇವತ್ತು ಕೂತಿರೋದು ನನಗೆ ಭಾಳ ಖುಷಿ ಆಗ್ತಾ ಇದೆ. ಜೊತೆಗೆ ಇನ್ನು ಎಕ್ಸ್ ಕೌನ್ಸಿಲರ್ಸು ಇದ್ದಾರೆ, ಅವರೆಲ್ಲ ಕೂಡ ನಾವು ಪ್ರತಿನಿತ್ಯ ಅವ್ರ ಜೊತೆಗೆ ಇರ್ತೀವಿ. ಇನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ ಇಲ್ಲಿ ನೋಡಿ ಎಲ್ಲರೂ ಕೂಡ ನೋಡಿರುವಂಥ ಮುಖಗಳು. ಯಾಕಂದರೆ ಯಾವುದೇ ಇಫ್ತಿಯಾರ್ ಕೂಟ ಇರ್ಬೋದು, ಮಸೀದಿ ಅಂತ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳೆಲ್ಲ ನೀವು ಮಾಡ್ತಾ ಇರ್ತೀರಿ. ಅವಾಗೆಲ್ಲ ಕೂಡ ನಾವು ಬಂದಿದ್ದೀವಿ ನಿಮ್ಮ ಜೊತೆಗೆ. ಇಫ್ತಿಯಾರ್ ಕೂಟ ಇರ್ಬೋದು, ಮಸೀದಿ ದರ್ಶನ ಅಂತ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡಿದಾಗ ಕೂಡ ನಾವು ನಿಮ್ಮ ಜೊತೆ ಬಂದಿದ್ವಿ. ಅದೆಲ್ಲವೂ ಕೂಡ ನಿಮ್ಮ ನಮ್ಮ ಸಂಬಂಧ ಅವತ್ತಿಂದ ಇವತ್ತಿನ ತನಕ ಹಂಗೆ ಇದೆ, ಜೊತೆಗೂ ಹಂಗೆ ಇರುತ್ತೆ ಕೂಡ. ನಾನು ಇದೆಲ್ಲ ಕೂಡ ನೋಡ್ತಾ ಇದ್ರೆ ಭಾಳ ಖುಷಿ ಆಗುತ್ತೆ. ನಿಮ್ಮ ನಮ್ಮ ಸಂಬಂಧ ಹಿಂಗೆ ಇರಲಿ, ನಿಮ್ಮ ಜೊತೆಗೂ ನಾವು ಇರ್ತೀವಿ, ನಮ್ಮ ಜೊತೆಗೂ ನೀವು ಇರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ವೇದಿಕೆ ಮೇಲಿರ್ತಕ್ಕಂಥ ಹನೀಫ್ ಸರ್, ಕಯೂಮ್ ಸರ್, ಸಲಾವುದ್ದೀನ್ ಸರ್ ಸೇರಿದಂತೆ ಎಲ್ಲ ಪತ್ರಕರ್ತರು ಹಾಗೂ ಕಾಂಗ್ರೆಸ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುರಳಿ ಹಾಗೂ ಅಂಬರೀಶ್ ಅವ್ರಿಗೂ ವಂದಿಸ್ತಾ, ಏನು ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಇದು ತುಂಬ ಅರ್ಥಪೂರ್ಣ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದರೆ ಒಂದು ಸಮುದಾಯದ ನೋವನ್ನಾಗಲಿ, ಒಂದು ಸಮುದಾಯದವನ್ನ ಯಾವ ರೀತಿ ಪತ್ರಿಕೆಗಳು ತೋರಿಸ್ತಾ ಇದೆ ಅದನ್ನು ನೀವು ಕೇಳ್ಬೋದು ನಾಳೆ. ಆ ನಿಟ್ಟಿನಲ್ಲಿ ನೀವು ಏನಾದರೂ ವ್ಯತ್ಯಾಸಗಳು ಬಂದಾಗ ಕೂಡ ನೀವು ಕೇಳ್ಬೋದು. ಯಾಕಂದ್ರೆ ಈ ರೀತಿ ಒಂದು ಹತ್ತಿರದ ಸಂಬಂಧ ಇಲ್ಲ ಅಂದ್ರೆ ನಾವೇನು ಕೇಳಲಿಕ್ಕೆ ಆಗಲ್ಲ. ಯಾರೋ ಒಬ್ರು ಏನೋ ಬರೀತಾ ಇದ್ದಾರೆ ಅಂದಾಗ ಅದು ಎಲ್ಲರ ಮೇಲೆ ಕಪ್ಪು ಚುಕ್ಕೆ ಆಗುತ್ತೆ. ಆದರೆ ಯಾರು ಏನು ಬರೀತಾ ಇದ್ದಾರೆ ಅಂತ ನೀವು ಎಲ್ಲರೂ ಒಂದೇ ತಕ್ಕಡಿಯಲ್ಲಿ ಹಾಕ್ತೀರಾ, ಎಲ್ಲರನ್ನೂ ಕೂಡ ತಿಳ್ಕೊಳ್ಬೇಕಾದ್ರೆ ಈ ರೀತಿ ಕಾರ್ಯಕ್ರಮಗಳ ಅವಶ್ಯಕತೆ ಇರ್ತದೆ. ಹಾಗಾಗಿ ಇವತ್ತೇನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಾ, ಇದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಒಂದೆರಡು ಮಾತಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾಗೂ ಮುನ್ಸಿಪಲ್ ಕೌನ್ಸಿಲರ್ ಅಂಬರೀಶ್.
ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥವ್ರು, ಮುಂದೆ ಇರ್ತಕ್ಕಂಥ ಎಲ್ರಿಗೂ ಕೂಡ ನನ್ನನ್ನು ಸೇರಿಸಿ ಮಾರ್ಗದರ್ಶಕ ಆಗಿರ್ತಕ್ಕಂಥ ಹನೀಫ್ ಸಾಹೇಬ್ರೆ, ರಾಜ್ಯ ಕೆಎಂಡಿಸಿ ನಿರ್ದೇಶಕರಾಗಿರ್ತಕ್ಕಂಥ ಕಯ್ಯೂಮಣ್ಣವರೇ, ಹಿರಿಯ ಸದಸ್ಯರು ಮುಖಂಡರಾಗಿರ್ತಕ್ಕಂಥ ಸಲಾವುದ್ದೀನ್ ಬಾಬಣ್ಣವರೇ, ಪತ್ರಕರ್ತ ಸಂಘದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಸಮಾನರಾಗಿರ್ತಕ್ಕಂಥ ಚಂದ್ರಣ್ಣವರೇ, ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಮುನ್ರಾಜಣ್ಣವರೇ, ದೀರ್ಘಕಾಲದ ಅಣ್ಣನಾಗಿರ್ತಕ್ಕಂಥ ಸೂರ್ಯಣ್ಣವರೇ, ನನ್ನ ಗೆಳೆಯ ಆಗಿರ್ತಕ್ಕಂಥ ಶಂಕರ್ ಅವರೇ, ಸಹೋದರ ರವಿ ಅವರೇ, ಅಯ್ಯೂಬ್ ಅಣ್ಣವರೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ತಬ್ರೇಜ್ ಅಣ್ಣವರೇ, ಅಯ್ಯೂಬ್ ಅಣ್ಣವರೇ ಮತ್ತು ನಯ್ಯೂ ಅವರೇ ಮತ್ತು ಜಹೀರ್ ಆಲಮ್ ಅಣ್ಣವರೇ. ಬಹುಶಃ ಶಂಕರ್ ಅವರು ಹೇಳ್ತಾ ಇದ್ರು, ಈ ಈ ಈ ಥರದ ಕಾರ್ಯಕ್ರಮಗಳು ನಡೆಯೋದ್ರಿಂದ ಒಳ್ಳೆಯದು ಕೆಟ್ಟದ್ದು ಎರಡೂ ಕೂಡ ಆಗಿಂದಾಗೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಅನೇಕ ವಿಚಾರಗಳನ್ನ ನಾವು ಕೂಡ ವಿದ್ಯಾರ್ಥಿ ಜೀವನದಲ್ಲಿ ಬಂದಾಗಿಂದ ಕೂಡ ಅನೇಕ ವಿಚಾರಗಳನ್ನ ನಾನು ಕೆಲವು ಪತ್ರಿಕೆಗಳಿಗೆ ಹೇಳಿ ಕೂಡ ನಾವು ಈ ಕೊರೋನಾ ಸಂದರ್ಭದಲ್ಲಿ ಮುಳಬಾಗ್ಲಲ್ಲಿ ಒಂದು ಇನ್ಸಿಡೆಂಟ್ ಆಗೋಗಿತ್ತು. ಸ್ಕೂಲಲ್ಲಿ ನಮಾಜ್ ಮಾಡಿಸೋದಕ್ಕೆ ಆ ಅಮ್ಮನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದಾಗ ನಾನು ಚಂದ್ರಣ್ಣ ಮತ್ತೆ ಸೂರ್ಯಣ್ಣ ಮತ್ತೆ ಅನೇಕ ಪತ್ರಿಕೆಗಳಿಗೆ ಹೇಳಿದ್ವಿ, ಇಲ್ಲಣ್ಣ ಈ ಥರದ್ದು ಆಗ್ತಾ ಇದೆ, ದಯಮಾಡಿ ಇದನ್ನ ನಿಲ್ಲಿಸ್ಬೇಕಂದ್ರೆ ನೀವೆಲ್ಲರೂ ಕೂಡ ಸಹಕಾರ ಕೊಡ್ರಿ ಅಂತ ಹೇಳಿ. ಅವತ್ತು ನಾವು ಆಯಮ್ಮನ ತೊಂದರೆ ಆಗೋದನ್ನು ಕೂಡ, ಆಯಮ್ಮ ಕೂಡ ಒಬ್ಬ ಹಿಂದೂ ಶಿಕ್ಷಕಿ ಆಗಿದ್ರು ಕೂಡ ನಮಾಜ್ ಮಾಡ್ತಾನೆ ಒಂದೇ ಒಂದು ಕಾರಣಕ್ಕೆ ಆಯಮ್ಮನ ಅಮಾನತ್ ಮಾಡಕ್ ಕೊಟ್ರು. ಆ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರು ಎಲ್ಲರೂ ಕೂಡ ನಮ್ಮೊಟ್ಟಿಗೆ ನಿಂತಿದ್ದಕ್ಕೆ ಅವತ್ತು ನಡೀತಾ ಇರ್ತಕ್ಕಂಥ ಆ ಕುಟುಂಬಕ್ಕೆ ಅನ್ಯಾಯ ಆಗ್ತಾ ಇದ್ದದನ್ನ ತಡೀತಕ್ಕಂಥ ಸಂದರ್ಭ ಕೂಡ ಆಯ್ತು. ಒಟ್ಟೊಟ್ಟಿಗೆ ಹೋದಾಗ ಮಾತ್ರ ಈ ಥರದ್ದು ಸಂಭವಿಸ್ತಾ ಇರ್ತವೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡಿರ್ತಕ್ಕಂಥದ್ದು ಇದು ಯಾವಾಗೋ ಇಫ್ತಿಯಾರ್ ಕೂತ್ಕೊಳ್ತಕ್ಕಂಥ ಸಂದರ್ಭ ನೋಡಿದ್ದೇವೆ, ಮತ್ತೆ ಯಾವುದೋ ಒಂದು ಊರಲ್ಲಿ ಅಶಾಂತಿ ಉಂಟಾದಾಗ ಈ ತರ ಕೂತ್ಕೊಳ್ಳೋದನ್ನ ನೋಡಿದ್ದೇವೆ. ಮೊದಲೇ ಎಚ್ಚರಿಕೆಯಿಂದ ನಾವು ಇವತ್ತು ಕೂತ್ಕೊಂಡಿರ್ತಕ್ಕಂಥದ್ದು. ಮುಂದೆ ಯಾವುದೇ ಘಟನೆಗಳಾಗಬಾರ್ದು, ಯಾವುದೂ ಕೂಡ ಅಹಿತಕರ ಘಟನೆಗಳಾಗಬಾರ್ದು. ಆದಾಗ ಆ ತತ್ಕ್ಷಣಕ್ಕೆ ಏನ್ ಮಾಡ್ಬೇಕಂತಕ್ಕಂಥದ್ದು ಚಂದ್ರಣ್ಣ ಹೇಳ್ತಾ ಇದ್ರು. ಬಹಳ ಬೇಗ ಪ್ರವೋಕ್ ಆಗೋದು ಬೇಡ, ಮೆಸೇಜ್ ಬರ್ಬೋದು, ವಾಟ್ಸಪ್ ಬರ್ಬೋದು, ಫೇಸ್ಬುಕ್ ಬರ್ಬೋದು. ಸತ್ಯವನ್ನ ತಿಳಿದು ಮುಂದೆ ಹೆಜ್ಜೆ ಇಡ್ತಕ್ಕಂಥ ಪ್ರಯತ್ನಗಳನ್ನು ಮಾಡೋಣ. ಸತ್ಯವನ್ನು ತಿಳಿದರೆ ಏನೋ ಮಾಡಕ್ ಹೋಗಿ ನಾವು ಒಳ್ಳೇದು ಮಾಡಿದ್ರು ಕೂಡ ಇವತ್ತು ನಮ್ಗೆ ಆಗ್ತಾ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಅಪಚಾರಗಳೇ ಮತ್ತು ಅವಮಾನಗಳೇ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸತ್ಯದ ಹಾದಿಯಲ್ಲಿ ನಾವೆಲ್ಲರೂ ನಡೆಯೋಣ. ಆ ಹಾದಿಯಲ್ಲಿ ನಾವು ಹೋಗೋದ್ರಿಂದ ನಮ್ಗೆಲ್ಲವೂ ಕೂಡ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು ಹೇಳ್ತಾ ನಾನು ಇಲ್ಲಿ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ತಂಡದವ್ರಿಗೂ ಕೂಡ ತುಂಬ ಹೃದಯದ ಅಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬ್ಲಾಕ್ ಕಾಂಗ್ರೆಸ್ನ ಮುರಳಿ ಚಂದ್ರಶೇಖರ್ ಅವರು.
ಇವತ್ತಿನ ದಿವಸ ಏನೋ ಈಗಾಗಲೇ ಚಂದ್ರಣ್ಣವರು, ಅಂಬರೀಷ್ ಅಣ್ಣವರು ಈಗಾಗಲೇ ಹೇಳಿದ್ದಾರೆ, ನಾವೆಲ್ಲರೂ ಒಗ್ಗಟ್ಟಾಗಿದ್ದರೆ ಯಾವುದೂ ಸಮಸ್ಯೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಅದನ್ನೇ ನಾನು ಮತ್ತೆ ಹೇಳಕ್ಕೆ ಬಯಸ್ತೀನಿ. ಉದಾಹರಣೆಗೆ ನಾವು ಯಾವುದೇ ವಿಚಾರನ ನಾವು ಯಾವ ಥರ ತಗೊಂಡು ಅನ್ನೋದ್ರ ಮೇಲೆ, ಅದು ನಮ್ಮ ಮೈಂಡು ನಾವು ಯಾವ ಥರ ತಗೊತೀರ ಅನ್ನೋದ್ರ ಮೇಲೆ. ಇಮಿಡಿಯೇಟಾಗಿ ನಾವು ಕೋಪ ತಗೊಂಡ್ರೆ ಅದು 5 ನಿಮಿಷಕ್ಕೆ ಏನೇನೋ ಆಗೋಗ್ಬಿಡ್ತದೆ. ನಮ್ಮ ಕೋಪನ ನಾವು ಅವಾಯ್ಡ್ ಮಾಡಬೇಕು. ಆ ಕ್ಷಣದಲ್ಲಿ ಅವಾಯ್ಡ್ ಮಾಡಿದರೆ ಒಂದು ಅರ್ಧ ಗಂಟೆ ಯೋಚನೆ ಮಾಡಿದ ಮೇಲೆ ಇದನ್ನು ಏನೋ ಸೊಲ್ಯೂಷನ್ ಸಿಗ್ತದೆ. ಆದರೆ ಗಲಾಟೆ ಗಲಾಟೆ ಮಾಡಿದರೆ ಯಾವುದಕ್ಕೂ ಮುಕ್ತಿ ಇರಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗಿಲ್ಲಿ ಕರೆಸಿ ನಾವೆಲ್ಲ ಕಲಿಸಿ ಮಾತಾಡೋದಕ್ಕೆ ಧನ್ಯವಾದ ತಲುಪಿಸ್ತಾ ಇದ್ದೀನಿ.
सदर जलसा मोहम्मद हनीफ और जमशीद साहब एडवोकेट और अली जनाब अब्दुल क़य्यूम साहब, सलाउद्दीन बाबू साहब, मुरली और अमरीश, हमारे एग्जीक्यूटिव स्टेट के रुकन मुनीराजू साहब और ज़िले के सदर चंद्रू साहब, सुरेश साहब, रवि और हमारे शमी शमगाल, हम शमी कहते हैं। मैं और जनाब तबरेज़ साहब ने मेरे पास आकर एक दिन ऐसा जो मसला है, ये प्रोग्राम करना है, क्योंकि हर साल हम करते आए, हर 3 साल में एक बार हम करते आए हैं। इसके लिए एक अपनी तरफ से एक ये है, बात करना चाहते। तो मैंने कहा सबसे पहले सदर, इस जलसे की सदारत हमारे एडवोकेट साहब की होना चाहिए। तो उन्होंने ठीक है मैं जाके बात कर लेता हूँ, बोले मैं तो नहीं आता, ये तो आप ही करना करें सो काम करूँ, वो गए थे वो जब खैर बात करनी करे। बात रही बात अंजुमन में करें या दूसरी जगह करेंगे, बोले नहीं कहीं दूसरी जगह हमें कर लेंगे कि बोले तो ज़रा हट को करना है, बोले ये बोले तो ठीक है, तो दूसरी जगह करना है इंशाअल्लाह करें। और मैं इन तमाम का, ख़ासकर हमारे ज़हीर आलम साहब का, तबरेज़ और नयूब, इन तीनों ने भी मिलकर कायदीन से मिलकर, सियासी कायदीन से मिलकर और जो छोटे बड़े जितने भी लीडर हैं, काउंसलर हैं, इन तमाम से मिलकर राय रखे और तमाम का मैं और इन तीनों का मैं शुक्रिया अदा करता हूँ कि इस जलसे के लिए।